ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಹೂವಿನ ಸೇವನೆಯಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅನ್ನೋದನ್ನ ನೋಡ್ಕೊಳ್ಳೋಣ. ನೋಡಿ, ಹೂವು ಈ ಥರ ಬಿಡಿಸ್ಬೇಕು, ಬಾಳೆ ಹೂವು. ಇದನ್ನ ಯಾವ್ದು ರೀತಿ ಬಿಡಿಸೋದು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದರ ಲಿಂಕು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಒಮ್ಮೆ ವೀಕ್ಷಣೆ ಮಾಡಿ ಬಂಧುಗಳೇ. ಒಂದು 10ರಿಂದ 15 ಒಣಮೆಣ್ಸಿನ್ಕಾಯಿ ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬಾಳೆ ಹೂವನ್ನ ಕ್ಲೀನ್ ಮಾಡಿ ಈ ಥರ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಅದನ್ನು ಈ ಥರ ತೊಳ್ಕೊಂಡು ಇವಾಗ ತೆಗೆದಾಕ್ಕೊಳ್ಳೋಣ. ಇದ್ರ ಸೇವನೆಯಿಂದ ಏನೆಲ್ಲ ಉಪಯೋಗಗಳು ಅನ್ನೋದನ್ನು ನೋಡ್ತಾ ಹೋಗೋಣ. ಅಲ್ಸರ್ ಆಗಿದ್ದರೆ ಅಲ್ಸರ್ ನಿವಾರಣೆ ಆಗುತ್ತೆ ಬಂಧುಗಳೇ. ಮತ್ತು ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ರೂ ಅದರಿಂದ ಮುಕ್ತಿ ಸಿಗುತ್ತೆ. ರಕ್ತಹೀನತೆಯಿಂದ ಬಳಲ್ತಕ್ಕಂಥವ್ರು ಇದ್ರ ಸೇವನೆ ಮಾಡಿ ಇದರ ಪ್ರಯೋಜನ ಪಡ್ಕೋಬೋದು ಬಂಧುಗಳೇ. ಇವಾಗ ಎಲ್ಲನೂ ಈ ಥರ ನಾವು ಹಾಕ್ಕೊಂಡಿರ್ತಕ್ಕಂಥ ಪದಾರ್ಥಗಳನ್ನೆಲ್ಲ ಬೆರೆಸ್ಕೊಂಡು ನಂತರ ರಾಗಿ ಹಿಟ್ಟು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳೋಣ. ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೊತಾನು. ರಾಗಿ ಹಿಟ್ಟು ದೇಹಕ್ಕೆ ತಂಪು, ಆದ್ದರಿಂದ ಯಾರು ಬೇಕಾದರೂ ತಿನ್ಬೋದು. ಪ್ರತಿದಿನ ಸೇವನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅಲ್ಸರ್ ಗುಣಪಡಿಸ್ತಕ್ಕಂಥ ಶಕ್ತಿ ಬಾಳೆ ಹೂವು ಇದೆ. ಆದ್ದರಿಂದ ವಾರದಲ್ಲಿ 2 ದಿನ ಇದನ್ನ ಸೇವನೆ ಮಾಡಿ ನೋಡಿ, ಆಮೇಲೆ ಬೇಕಾದರೆ ಏನಾಯಿತು ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ ಬಂಧುಗಳೇ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ವೀಕ್ಷಣೆ ಮಾಡಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಬಂಧುಗಳೇ. ಹಾಗೆ ಇದು ಉಪಯೋಗ ಅನಿಸಿದ್ರೆ ನಿಮಗೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ನೋಡಿ, ರಾಗಿ ಹಿಟ್ಟು ರೊಟ್ಟಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೊಂಡು ಈ ಥರ ತಟ್ಕೋಬೇಕು. ದೋಸೆ ಹೆಂಚಿಗೆ ತೆಳ್ಳಗೆ ತಟ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ರೊಟ್ಟಿ. ಅಷ್ಟೇ ಅಲ್ಲದೆ ಇದು BP ಇರ್ತಕ್ಕಂಥವ್ರು ಸಹ ಇದ್ರ ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. BP ಕಂಟ್ರೋಲಿಗೆ ಬರುತ್ತೆ, ಅಧಿಕ ರಕ್ತದೊತ್ತಡ ಅಂತ ಏನು ಹೇಳ್ತೀವಿ ನಾವು ಅದು ಸಹ ಕಂಟ್ರೋಲಿಗೆ ಬರುತ್ತೆ. ಅದು ಹೆಂಚಿಂದಾಗೋ ಅಷ್ಟರಲ್ಲಿ ಇನ್ನೊಂದು ಬಾಳೆ ಎಲೆಗೆ ಈ ಥರ ತಟ್ಕೊಳ್ಳೋಣ. ನೋಡಿ, ಈ ಥರ ತೆಳ್ಳಗೆ ತಟ್ಕೋಬೇಕು. ತುಂಬ ಒಳ್ಳೊಳ್ಳೆ ಉಪಯೋಗ ಇದೆ ಇದರಿಂದ. ಬಾಳೆ ದಿಂಡು ಎಷ್ಟು ಒಳ್ಳೆಯದೋ ಕಿಡ್ನಿ ಸ್ಟೋನ್ಗೆ ಅಷ್ಟೇ ಒಳ್ಳೆಯದು ಬಾಳೆ ಹೂವು ಸಹ. ಆದ್ದರಿಂದ ಬಾಳೆ ಗಿಡದಲ್ಲಿ ಬಿಡ್ತಕ್ಕಂಥ ಯಾವುದೇ ಪದಾರ್ಥಗಳಾಗಿರ್ಬೋದು, ಬಾಳೆ ಹೂವು, ದಿಂಡು, ಎಲೆ ಎಲ್ಲನೂ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಯಾವುದು ವೇಸ್ಟು ಅಂತ ಅನ್ನೋಂಥದ್ದೇ ಅಲ್ಲ.
ನೋಡಿ, ರೊಟ್ಟಿ ಸ್ವಲ್ಪ ಸ್ವಲ್ಪ ಬೆಳ್ಳಗಿದೆ ಅಲ್ಲಲ್ಲಿ, ಅದರಿಂದ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸವರಿ ಬೇಕಾದರೂ ರೊಟ್ಟಿ ತಟ್ಕೋಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿಲ್ಲ ಅಂದರೆ ಎಣ್ಣೆ ಬೇಕಾದರೂ ಸವರ್ಕೊಂಡು ರೊಟ್ಟಿ ತಟ್ಕೋಬೋದು ಬಂಧುಗಳೇ. ಬೆಳಗ್ಗೆನೇ ತಿಂಡಿಗೆ ಈ ಥರ ಮಾಡ್ಕೊಂಡು ತಿನ್ನಿ. ವಾರದಲ್ಲಿ 2 ದಿನ ಸೇವನೆ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದ್ರ ಉಪಯೋಗ ಏನು ಅನ್ನೋದು. ಇವಾಗ ಬಾಳೆ ಎಲೆದು ಹೆಂಚಿಗೆ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.